ರಾಷ್ಟ್ರ ರಾಜಕಾರಣದಲ್ಲಿ ಹಾಗೂ ದೇಶದ ಆಗು ಹೋಗುಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವ ಮಾಧ್ಯಮದ ಪಾತ್ರ ಪ್ರಮುಖವಾಗಿದೆ ಎಂದು ಶಾಸಕ ಟಿಟಿ ರಾಜೇಗೌಡರು ಹೇಳಿದರು.
ರಾಷ್ಟ್ರ ರಾಜಕಾರಣ ರಾಜಕಾರಣದಲ್ಲಿ ಮತ್ತು ಯಾವುದೇ ಈ ದೇಶದ ಎಲ್ಲ ಆಗು ಹೋಗುಗಳು ಕಟ್ಟಕಡೆಯ ಜನರಿಗೆ ಸರ್ಕಾರದ ಯೋಜನೆಗಳು ತಲುಪಬೇಕು ಅಂತ ಹೇಳಿದರೆ ಮಾಧ್ಯಮದವರ ಪಾತ್ರ ಭಾಳ ಪ್ರಮುಖವಾದಂಥದ್ದು.
ಇಂದು ಶೃಂಗೇರಿಯಲ್ಲಿ ಪತ್ರಕರ್ತರ ಸಂಘದ ಭವನಕ್ಕೆ ಚಾಲನೆ ನೀಡಿ ಮಾತನಾಡಿರುವಂತಹ ಅವರು, ಸರ್ಕಾರದ ಯೋಜನೆಗಳು ಹಾಗೂ ರಾಷ್ಟ್ರ ರಾಜಕಾರಣದಲ್ಲಿ ಜೊತೆಗೆ ದೇಶದ ಆಗು ಹೋಗುಗಳು ಕಟ್ಟಕಡೆಯ ವ್ಯಕ್ತಿಗಳಿಗೆ ತಲುಪಬೇಕಾದ್ರೆ ಮಾಧ್ಯಮದ ಪಾತ್ರ ಪ್ರಮುಖವಾಗಿದೆ. ಹಾಗೆಯೇ ಮಾಧ್ಯಮದವರಿಂದ ಕೆಲವೆಡೆ ನಡೆಯುವಂತಹ ಅಹಿತಕರ ಘಟನೆಗಳು ಕೂಡ ನಿಲ್ಲುತ್ತದೆ. ಈ ನಿಟ್ಟಿನಲ್ಲಿ ಪತ್ರಕರ್ತರ ಅವಶ್ಯಕತೆ ಇದ್ದು ಎಂದು ಶೃಂಗೇರಿಯಲ್ಲಿ ಉತ್ತಮವಾದ ಕಚೇರಿಯನ್ನ ಕಟ್ಟೋಕೆ ಪ್ರಾರಂಭವಾಗಿದೆ ಅಂತ ಹೇಳಿದರು.
ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಅಂತ ರಾಜಶೇಖರ್ ಅವರ ನೇತೃತ್ವದಲ್ಲಿ ಮತ್ತೆಲ್ಲ ತಾಲೂಕು ಘಟಕದ ಪತ್ರಕರ್ತರ ಘಟಕದ ಎಲ್ಲ ಅಧ್ಯಕ್ಷರು ಶೋಭಾ ಅನಂತಯ್ಯ ಮತ್ತೆಲ್ಲ ತಂಡದವರು ಇವತ್ತು ಭಾಳ ಒಂದು ಒಳ್ಳೆಯ ಕಾರ್ಯಕ್ಕೆ ನಮ್ಮಿಂದ ಚಾಲನೆ ಕೊಡಿಸಿದ್ದಾರೆ. ರಾಷ್ಟ್ರ ರಾಜಕಾರಣ ರಾಜಕಾರಣದಲ್ಲಿ ಮತ್ತು ಯಾವುದೇ ಈ ದೇಶದ ಎಲ್ಲ ಆಗು ಹೋಗುಗಳು ಕಟ್ಟಕಡೆಯ ಜನರಿಗೆ ಸರ್ಕಾರದ ಯೋಜನೆಗಳು ತಲುಪಬೇಕು ಅಂತ ಹೇಳಿದರೆ ಮಾಧ್ಯಮದವರ ಪಾತ್ರ ಭಾಳ ಪ್ರಮುಖವಾದಂಥದ್ದು. ಮತ್ತು ನಡೆಯುವಂಥ ಎಲ್ಲ ಘಟನೆಗಳನ್ನ ಮಾಧ್ಯಮದಲ್ಲಿ ಬಿತ್ತರ ಮಾಡೋದ್ರಿಂದ ಜನ ಭಯದಿಂದ ಒಳ್ಳೆಯದನ್ನು ಚೆನ್ನಾಗಿ ನೋಡ್ತಾರೆ. ನಮ್ಮಲ್ಲಿ ಕೆಟ್ಟದ್ದು ಯಾವುದು ಆಗಬಾರ್ದು, ನಮ್ಗೆ ಕೆಟ್ಟ ಹೆಸರು ಬರ್ತದೆ, ತೊಂದರೆ ಆಗ್ತದೆ ಅಂಥೇಳಿ ಇವತ್ತೇನೋ ಜನ ಭಯ ಬೀಳೋದು ಅಂದರೆ ಪತ್ರಕರ್ತರಿಗೆ. ಹಾಗಾಗಿ ಅವರ ಒಂದು ಪಾತ್ರದಿಂದ ಎಷ್ಟೋ ಅಹಿತಕರ ಘಟನೆಗಳು ನಡೆಯುವಂಥವು ತಪ್ಪೋಗ್ತವೆ. ಹಾಗಾಗಿ ಎಲ್ಲ ಕ್ಷೇತ್ರದಲ್ಲೂ ಪತ್ರಕರ್ತರ ಅವಶ್ಯಕತೆ ಇವತ್ತಿದೆ. ಆ ನಿಟ್ಟಲ್ಲಿ ಇವತ್ತು ಶೃಂಗೇರಿನಲ್ಲಿ ಒಂದು ಉತ್ತಮವಾದಂಥ ಕಚೇರಿಯನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅಲ್ಲಿ ಪ್ರತಿಯೊಬ್ಬರಿಗೂ ಅವರ ವಿಚಾರಗಳನ್ನ ಮನ್ನಣೆ ಮಾಡೋದಕ್ಕೆ, ಪತ್ರಿಕಾ ಹೇಳಿಕೆ ಮಾಡೋದಕ್ಕೆ ಎಲ್ಲ ರಾಷ್ಟ್ರೀಯ ಪಕ್ಷಗಳು, ರಾಜ್ಯ ಪಕ್ಷಗಳು ಅವಕ್ಕೆ ಒಂದು ಅವಕಾಶ ಆಗ್ತದೆ. ಅಲ್ಲಿ ಅವ್ರನ್ನೆಲ್ಲೂ ಹುಡ್ಕೊಂಡೆಲ್ಲ ಕರಿಬೇಕಾಗಿಲ್ಲ, ತಿಳಿಸಿದರೆ ಅಲ್ಲೇ ಅವರು ಒಂದು ವೇದಿಕೆಯನ್ನು ಸಿದ್ಧಪಡಿಸಿ ಆ ಚಿಕ್ಕಮಗಳೂರು ಕೂಡ ಅದೇ ರೀತಿ ಮಾಡಿದ್ದಾರೆ. ಪತ್ರಕರ್ತರ ಹೇಳಿಕೆ ಇರೋ ದಿನ ಒಂದು ಮಿನಿಮಮ್ ಚಾರ್ಜಸ್ಸು, ಒಂದು ಟೀ ಕಾಫಿ ಕೊಡ್ತಾರೆ, ಬಿಸ್ಕೆಟ್ ಕೊಡ್ತಾರೆ, ಒಂದು ಮಿನಿಮಮ್ ಚಾರ್ಜಸ್ಸು ಕೊಟ್ಟರೆ ಆಯಿತು, ಅಲ್ಲಿ ಅವಕಾಶ ಮಾಡಿಕೊಡ್ತಾರೆ. ಹಾಗಾಗಿ ಅದರ ಮುಖಾಂತರ ಎಲ್ರಿಗೂ ಅವರವರ ಹೇಳಿಕೆಗಳನ್ನು, ಅವರವರ ಕಾಯಕಗಳನ್ನ ಹೇಳಲಿಕ್ಕೆ ಅದು ವೇದಿಕೆ ಆಗ್ತದೆ. ಹಾಗಾಗಿ ಅದು ಸುಸಜ್ಜಿತವಾಗಿ ಬರಲಿ, ಮೂಡಿ ಬರಲಿ. ನಾನು ಕೂಡ ನಮ್ಮ ಕಡೆಯಿಂದ ನಮ್ಮ ಇಲಾಖೆಯ ವತಿಯಿಂದ ಹತ್ತು ಲಕ್ಷ ರೂಪಾಯಿ ಪತ್ರಿಕಾ ಭವನಕ್ಕೆ ಕೊಡುಗೆಯಾಗಿ ಕೊಡ್ತೇವೆ. ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಜಾರ್ಜ್ ಸಾಹೇಬರು, ಹಾಗೆ ನಮ್ಮ ವಿಧಾನ ಲೋಕಸಭಾ ರಾಜ್ಯಸಭಾ ಸದಸ್ಯರಾದಂಥ ಜಯರಾಮ್ ರಮೇಶ್ ಅವ್ರಿಗೂ ಈಗಾಗಲೇ ನಾವು ಮನವಿ ಸಲ್ಲಿಸಿದ್ವಿ. ಅವರೆಲ್ಲರನ್ನೂ ಮನವೊಲಿಸಿ ಅತಿ ಹೆಚ್ಚಿನ ಸಹಕಾರವನ್ನು ಪತ್ರಕರ್ತರ ಭವನಕ್ಕೆ ನೀಡೋದಕ್ಕೆ ಬದ್ಧ ಅವರಿಂದ. ಯಾಕೆಂದರೆ ಅದು ಇವತ್ತು ಭಾಳ ಅತ್ಯವಶ್ಯಕ ಪತ್ರಕರ್ತರ ಪಾತ್ರ ಇವತ್ತು ದೇಶದಲ್ಲಿ ಅನ್ನೋ ಮಾತನ್ನು ಹೇಳಿ ಶುಭ ಕೋರಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಶೃಂಗೇರಿಯಲ್ಲಿ ಪತ್ರಕರ್ತರ ಸಂಘದ ಭವನಕ್ಕೆ ಸರ್ಕಾರದಿಂದ ಶೇಕಡ ಐವತ್ತರಷ್ಟು ಅನುದಾನ ಕಟ್ಟಿ ನಿವೇಶನ ಖರೀದಿ ಮಾಡಿದ್ದು, ಇದೀಗ ಒಂದು ಕೋಟಿ ಮೂರು ಲಕ್ಷದ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿದೆ ಎಂದು ಜಿಲ್ಲಾ ಪತ್ರಕರ್ತ ಜಿಲ್ಲಾಧ್ಯಕ್ಷ ಜಿಎಂ ರಾಜಶೇಖರ್ ಹೇಳಿದರು.
ಶೃಂಗೇರಿಯ ತಾಲೂಕು ಪತ್ರಕರ್ತರ ಸಂಘದ ಪತ್ರಿಕಾ ಭವನ ನಿರ್ಮಾಣ ಮಾಡ್ತಾಯಿದ್ವಿ. ಈ ಪತ್ರಿಕಾ ಭವನಕ್ಕೆ ಸರ್ಕಾರದಿಂದ ಏನು ಐವತ್ತು ಶೇಕಡ ಐವತ್ತರಷ್ಟು ಅನುದಾನ ಕಟ್ಟಿ ಆ ನಿವೇಶನನ ಖರೀದಿ ಮಾಡಿದ್ವಿ. ಖರೀದಿ ಮಾಡಿದ ತಕ್ಷಣ ಸುಮಾರು ಒಂದು ಕೋಟಿ ಮೂರು ಲಕ್ಷ ವೆಚ್ಚದಲ್ಲಿ ಈ ಕಟ್ಟಡನ, ಭವ್ಯ ಕಟ್ಟಡ ನಿರ್ಮಾಣ ಮಾಡಬೇಕು ಅಂತ ಮಾಡಿದ್ವಿ. ಇದ್ರ ಉದ್ದೇಶ ಏನಂದರೆ, ಎಲ್ಲ ಪತ್ರಕರ್ತರು ಒಂದೆಡೆ ಸೇರುವಂಥ ಸಂಘ ಸಂಸ್ಥೆಗಳಿಗೆ, ಜನಪ್ರತಿನಿಧಿಗಳಿಗೆ ಬೇಕಾದಂಥ ಈ ಕಟ್ಟಡ ಇದಾಗಿರ್ತದೆ. ಮತ್ತು ನಮ್ಮ ಹಿರಿಯ ಪತ್ರಕರ್ತರು ರಾಜ್ಯಾದ್ಯಂತ ಬರ್ತಾರೆ. ಆ ಪತ್ರಕರ್ತರು ಇಲ್ಲಿ ಯಾತ್ರಾ ಸ್ಥಳಕ್ಕೆ ಬಂದಾಗ ಇದೇ ಭವನದಲ್ಲಿ ಉಳಿಯುವ ಒಂದು ಅವಕಾಶನ ಮಾಡಿಕೊಡ್ಬೇಕು ಅಂತ ಮಾಡಿದ್ವಿ. ಈಗ ನಮ್ಮ ತಾಲೂಕು ಅಧ್ಯಕ್ಷರಾದ ಶೋಭಾ ಅನಂತಿಯವರು ಭಾಳ ಉತ್ಸುಕರಾಗಿ ಕೆಲಸ ಮಾಡ್ತಿದ್ದಾರೆ. ಬಟ್ ಮಹಿಳೆಯರಾದ್ರೂ ತುಂಬ ಚೆನ್ನಾಗಿ ಇದನ್ನ ಆಸಕ್ತಿ ವಹಿಸಿ ಕೆಲಸ ಮಾಡ್ತಾರೆ. ಅವರ ಏನು ವಿಜಯವಾಣಿ ವರದಿಗಾರರಾಗಿದ್ದಾರೆ ಮತ್ತು ಅವರು ಹೆಚ್ಚು ಸಾಮಾಜಿಕ ಕೆಲಸ ಮಾಡಿರೋದ್ರಿಂದ ಅವರು ಹೆಚ್ಚು ಕೆಲಸ ಮಾಡ್ಕೊಂಡು ಎಲ್ಲ ಪತ್ರಕರ್ತರು ಸೇರಿ ಒಂದು ಒಟ್ಟಿಗೆ ಒಂದು ಒಂದು ಭವ್ಯದ ಭವನವನ್ನು ನಿರ್ಮಾಣ ಮಾಡ್ತಿದ್ವಿ. ಇದ್ರ ಸಾರ್ವಜನಿಕರು ಸದುಪಯೋಗ ಪಡಿಸ್ಕೋಬೇಕು ಮತ್ತು ಸಹಕಾರ ಕೊಡಬೇಕು ಅಂತೇಳಿ ಜಿಲ್ಲಾ ಸಂಘ ನಾವು ಒತ್ತಾಯ ಮಾಡ್ತೇವೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.